ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ದಿನನಿತ್ಯವಾಗಿ ರೇಪ್ ಕೇಸುಗಳು ಜಾಸ್ತಿ ಆಗ್ತಿದೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ. ನಮ್ಮ ಒಂದು ಭಾರತದಲ್ಲಿ ನಂಬರ್ ಒಂದು ರಾಜ್ಯ ಅಂದ್ರೆ ರೇಪ್ ಕೇಸಿನಲ್ಲಿ ನಮ್ಮ ಒಂದು ಕರ್ನಾಟಕ ಅಂತ ಹೇಳೋದು ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ದಿನನಿತ್ಯವಾಗಿ ರೇಪ್ ಕೇಸುಗಳು ಜಾಸ್ತಿನೇ ಆಗ್ತಿದೆ. ಇವತ್ತು ಐದು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಆಯ್ತು, ಮತ್ತು ನಾಳೆ ಕೇಳ್ತಾರ ಹತ್ತು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಆಯ್ತು, ಅದ ನಂತರ ಅಚ್ಚಿನಾಡದ ಕೇಳ್ತಾರ ಇಪ್ಪತ್ತು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಆಯ್ತು, ಮೂವತ್ತು ವರ್ಷದ ಮಹಿಳೆ ಮೇಲೆ ಅತ್ಯಾಚಾರ ಆಯ್ತು. ಪ್ರತಿನಿತ್ಯವಾಗಿ ಇದನ್ನೇ ಕೇಳ್ತಾ ಇದ್ದಾರ. ಅದಕ್ಕೆ ತಕ್ಕಂತೆ ಇನ್ನೊಂದು ನ್ಯೂಸ್ ಅದಂದ್ರೆ ಕೇಳಿದಾರ, ಏನಂದ್ರೆ ಅತ್ಯಾಚಾರ ಮಾಡೋದವ್ರನ್ನ ಗುಂಡಿಟ್ಟು ಕೊಲೆ ಮಾಡಿದ್ರು, ಅತ್ಯಾಚಾರ ಮಾಡಿದವ್ರನ್ನ ಗಲ್ಲಿ ಶಿಕ್ಷೆ ಆ ಮಾಡಿಬಿಟ್ರು. ಎಲ್ಲಾದ್ರೂ ಕೇಳಿದ್ರ ಕೇಳೋಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಈ ಒಂದು ರಾಜಕಾರಣದವ್ರು ಕೂಡ ದರಿದ್ರ ರಾಜಕಾರಣದವ್ರು ಆಗ್ಬಿಟ್ಟಿದ್ದಾರೆ. ಅವರು ಕೂಡ ದಂಧೆ ಮಾಡ್ತಾರೆ. ರಾಜಕೀಯದಲ್ಲಿ ಬರೋಕ್ಕಿಂತ ಮುಂಚಿತವಾಗಿನೇ ಅವರು ಸಿಡಿಗಳನ್ನ ತಯಾರು ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಮೊದಲಿಗೆ ರಾಜಕಾರಣ ಬರೋಕ್ಕಿಂತ ಮುಂಚಿತವಾಗಿನೇ ಸಿಡಿಗಳು ಅವ್ರವ್ರ ಸಿಡಿನೇ ಅವರೇ ನೋಡ್ಕೋತಿರ್ತಾರೆ. ಮೊದಲೆಲ್ಲ ಕರ್ಮಕಾಂಡ ಮಾಡಿರ್ತಾರೆ, ಅದ ನಂತರ ಅವ್ರವ್ರ ಸಿಡಿ ಅವರೇ ನೋಡ್ಕೋತಿರ್ತಾರೆ. ಇಲ್ಲಿ ಯಾರು ಕೂಡ ಸಾಕ್ಷ್ಯಗಳಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಅವರಿಂದ ಈ ಪಾಪ ಅತ್ಯಾಚಾರ ಆಗಿರ್ತಾರಲ್ಲ, ಅವ್ರಿಗೆ ಎಲ್ಲಿಂದ ನ್ಯಾಯ ಸಿಗತ್ತೆ ನೀವೇ ಹೇಳಿ. ಅದ ನಂತರ ಪೊಲೀಸನವ್ರ ವಿಷಯಕ್ಕೆ ಬರ್ಬೇಕಂದ್ರೆ ಪೊಲೀಸನವ್ರು ಕೂಡ ಹಂಗೆ ಕೆಲವೊಂದು ಪೊಲೀಸನವರು ನಿಷ್ಠಾವಂತರಿದ್ದಾರೆ. ಎಲ್ಲ ಪೊಲೀಸನವ್ರ ಬಗ್ಗೆ ಹೇಳ್ತಾ ಇಲ್ಲ, ಎಲ್ಲ ಪೊಲೀಸ್ನವ್ರು ಅಂದ್ರೆ ತಪ್ಪಾಗತ್ತೆ. ಕೆಲವೊಂದು ಪೊಲೀಸನವರು ಅಲ್ಲಿ ಮೊದಲಿಗೆ ಹಣ ಕೊಟ್ಟಿರ್ತಾರೆ, ಹುದ್ದೆ ಕೊಡೋಕ್ಕಿಂತ ಮುಂಚಿತವಾಗಿ ಹಣ ಪಟ್ಟು ಕೊಟ್ಟಿರ್ತಾರೆ. ಅದನ್ನೇ ಪೊಲೀಸ್ ಹುದ್ದೆನ ಪಡ್ಕೊಂಡು ಅದ ನಂತರ ಹಣವನ್ನ ಲೂಟಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದೇನ್ ನಡೆದ್ರು ಕೂಡ ಅವ್ರ ಪಾಪ ಏನು ಗೊತ್ತೇ ಇಲ್ಲದಂಗೆ ಕೂತು ಬಿಟ್ಟಿರ್ತಾರೆ. ಇಂಥ ಒಂದು ದರಿದ್ರ ಸರ್ಕಾರ ದರಿದ್ರ ವಹಿಸ್ತಾ ಇದೆ ಅಂದ್ರೆ ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ ನಮ್ಗೆ ನಾಚಿಕೆ ಆಗ್ತಾ ಇದೆ, ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ ನಾವು ವಾಸ ಮಾಡ್ತಿದ್ದೇವ ಅಂತ ಹೇಳಿ. ಈ ಎಲ್ಲ ಪೀಠಿಗೆ ಹಾಕೋದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಮತ್ತೆ ಕರ್ನಾಟಕ ರಾಜ್ಯದ ಕಲಬುರಗಿ ಜಿಲ್ಲೆಯಲ್ಲಿ ಹದಿನೇಳು ವರ್ಷದ ಬಾಲಿಕೆ ಮೇಲೆ ಅತ್ಯಾಚಾರ ಆಗಿದೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಹದಿನೇಳು ವರ್ಷ, ಮೂವತ್ತಲ್ಲ, ನಲ್ವತ್ತಲ್ಲ, ಐವತ್ತಲ್ಲ, ಹದಿನೇಳು ವರ್ಷದ ಬಾಲಿಕೆ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಇದ್ರ ಬಗ್ಗೆ ನಾನು ವಿವರಿಸ್ತಾ ಹೋಗ್ತೇನೆ ಒಂದೊಂದಾಗಿ. ಇದ್ರ ಬಗ್ಗೆ ಯಾವುದೇ ಒಂದು ನ್ಯೂಸ್ ಚಾನಲ್ ಅಲ್ಲಿ ಮಾಹಿತಿ ಬಂದಿಲ್ಲ, ಯಾವುದೇ ಆರ್ಟಿಕಲ್ ಇಲ್ಲ, ಅದ ನಂತರ ಯಾವುದೇ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕೂಡ ಇದ್ರ ಬಗ್ಗೆ ಮಾಹಿತಿ ಬಂದಿಲ್ಲ. ಈ ಒಂದು ಎಲ್ಲ ನ್ಯೂಸ್ ಚಾನಲ್ದವ್ರು ಬಹುತೇಕ ಸತ್ತಿದಾರ ಅನ್ಸತ್ತೆ ನನಗನ್ಸೋ ಮಟ್ಟಿಗೆ. ಒಂದೇ ಹಿಡ್ಕೊಂಡು ಕುಂಡಿರ್ತಾರೆ, ದರ್ಶನ್ ದರ್ಶನ್ ದರ್ಶನ್. ಯಾಕಂದ್ರೆ ಟಿ ಆರ್ ಪಿ ಜಾಸ್ತಿ ಬರ್ಬೇಕಲ್ಲ, ಅದೇ ಒಂದು ಕಾರಣಕ್ಕಾಗಿ ಅವ್ರ ತರ್ಪಂತೆ ಅವ್ರು ಮಾತಾಡಕ್ ಹೋದ್ರೆ ಮುಗ್ದ ಹೋಯ್ತು. ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಕೊಡ್ಸಕ್ ಆಗ್ತಾ ಇಲ್ಲ ಈ ಒಂದು ಮೀಡಿಯಾದವರಿಂದ, ಅದ ನಂತರ ಜನರಿಂದ, ಅದ ನಂತರ ಈ ಒಂದು ಪಾಪ ಮಕ್ಕಳಿಗೆ ದಿನನಿತ್ಯವಾಗಿ ರೇಪ್ ಕೇಸ್ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ತಡೆಯುವಂತ ಯಾವುದೇ ಕಾನೂನು ಜಾರಿ ಮಾಡ್ತಾ ಇಲ್ಲ. ಬನ್ನಿ ಸ್ನೇಹಿತರೆ, ಎಲ್ಲ ಮುಖ್ಯ ಕಾರಣ ಪೀಠಿಗೆ ಹಾಕೋದಕ್ಕೆ ಪಾಪ ಕಲಬುರಗಿ ಜಿಲ್ಲೆ ನಡೆದಿರುವಂತ ಹದಿನೇಳು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ, ಇದ್ರ ಬಗ್ಗೆನೇ ವಿವರಿಸ್ತಾ ಹೋಗ್ತೇನೆ ಒಂದೊಂದಾಗಿ. ಸ್ನೇಹಿತರೆ, ಈ ಒಂದು ಘಟನೆ ಇಪ್ಪತ್ತೊಂಬತ್ತನೇ ತಾರೀಕು ನಡೆದಿರಾದ ಕಲಬುರಗಿ ಜಿಲ್ಲೆಯ ಎ ಎಸ್ ಐ ಆಸ್ಪತ್ರೆ ನಡೆದಿರುವಂತ ಘಟನೆ. ಈ ಒಂದು ಮಾತನ್ನು ಹೇಳ್ತೇನೆ ಅಂತ ಯಾರು ಕೂಡ ಬೇಜಾರಾಗಬೇಡಿ. ಇನ್ನು ಮೇಲೆ ಆಸ್ಪತ್ರೆಯಲ್ಲಿ ಕೂಡ ಕಾಮುಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾರಾದ್ರೂ ಆಗ್ಬೋದು, ಆಸ್ಪತ್ರೆ ಡಾಕ್ಟರ್ ಮೇಲೆ ಕೂಡ ವಿಶ್ವಾಸ ಇಡಾಕೋಬೇಡಿ. ಮಕ್ಕಳನ್ನ ತೆಗೆದುಕೊಂಡು ಹೋದಾಗ ಜೋಪಾನಾಗಿ ಹೋಗಿ. ಈ ಒಂದು ಮಾತನ್ನ ಆದಷ್ಟು ನೆನಪಿನಲ್ಲಿಟ್ಟುಕೊಳ್ಳಿ. ನೋಡಿ, ಕಲಬುರಗಿಯಲ್ಲಿರುವಂತ ಎ ಎಸ್ ಐ ಆಸ್ಪತ್ರೆಯಲ್ಲಿ ಒಬ್ಬಾಕೆ ತಾಯಿ, ಒಂದು ಮಗು, ಅದ ನಂತರ ತಂದೆ, ಈ ಒಂದು ಮೂರು ಜನ ಅಡ್ಮಿಟ್ ಆಗೋ ಸಲುವಾಗಿ, ತೋರಿಸ್ಕೊಳ್ಳೋ ಸಲುವಾಗಿ ಬಂದಿರ್ತಾರೆ. ಅಂದ್ರೆ ಈಗ ಅಡ್ಮಿಟ್ ಮಾಡ್ಬೇಕಾಗಿತ್ತಲ್ಲ ಆ ಒಂದು ತಂದೆಗೆ, ಅದರಲ್ಲಿ ತಂದೆಗೆ ಹುಷಾರಿರೋದಿಲ್ಲ, ಆ ಒಂದು ತಂದೆಗೆ ಅಡ್ಮಿಟ್ ಮಾಡ್ಬೇಕಾಗತ್ತೆ. ತಾಯಿ ಇದ್ದಕ್ಕೆ ಆ ಒಂದು ಹದಿನೇಳು ವರ್ಷದ ಮಗುವಿನ ತಾಯಿ ಇರುತ್ತಲ್ಲ, ಅಂಗವಿಕಲತೆ ಅಂದ್ರೆ ವಿಕಲಚೇತನ ಇರೋದ್ರಿಂದ ಸಾಯಂಕಾಲ ಮನೆಗೆ ಹೋಗ್ತಾರೆ. ಅವರು ಮೂರು ಜನ ಬಂದಿರ್ತಾರೆ ಇಲ್ಲಿ ಆಸ್ಪತ್ರೆಯಲ್ಲಿ. ತಂದೆ, ಅದ ನಂತರ ಮಗು ಅಂದ್ರೆ ಹದಿನೇಳು ವರ್ಷದ ಬಾಲಕಿ, ಆ ಒಂದು ತಂದೆ ಮತ್ತು ಬಾಲಕಿ ಅಷ್ಟೇ ಉಳ್ಕೋತಾರೆ. ಅಂದ್ರೆ ಅಡ್ಮಿಟ್ ಆಗಿರ್ತಾರಲ್ಲ, ಅದೇ ಒಂದು ಕಾರಣಕ್ಕಾಗಿ ತಾಯಿ ಇದ್ದಕ್ಕೆ ಆ ಇಲ್ಲೇ ಇಬ್ಬರನ್ನ ಬಿಟ್ಟು ಅವ್ರು ವಾಪಸ್ಸು ಊರಿಗೆ ಹೋಗ್ತಾರೆ, ಅಂದ್ರೆ ಅವರ ಒಂದು ಮನೆಗೆ ಹೋಗ್ತಾರೆ. ಆ ಒಂದು ಸಮಯದಲ್ಲಿ ರಾತ್ರಿ ಸಮಯದಲ್ಲಿ ಇಲ್ಲಿರುವಂತ ಆಸ್ಪತ್ರೆ ಅಂದ್ರೆ ಎ ಎಸ್ ಐ ಆಸ್ಪತ್ರೆಯಲ್ಲಿರುವಂತ ಸ್ವಚ್ಛತಾ ವಿಭಾಗದಲ್ಲಿರುವಂತ ಈ ಒಂದು ಸಿಬ್ಬಂದಿ ಅಂದ್ರೆ ಸಂಪತ್ತು ತಿಳಿಯುವ ಹೆಸರು, ಈ ಒಂದು ಸ್ವಚ್ಛತಾ ವಿಭಾಗದಲ್ಲಿರುವಂತ ಈ ಒಂದು ಸಿಬ್ಬಂದಿ ಏನ್ ಕೆಲಸ ಮಾಡಿದಾರೆ ಅಂದ್ರೆ ಇದೇ ಒಂದು ವಿಚಾರನ ಇಟ್ಕೊಂಡು ಸಾಯಂಕಾಲ ಯಾರು ಇರೋದಲ್ಲ ರಾತ್ರಿ, ಅದೇ ಒಂದು ಕಾರಣಕ್ಕಾಗಿ ಪಾಪ ಆ ಒಂದು ತಂದೆ ಹೊರಗಡೆ ಮಗು ಹೋಗಿತ್ತು ಅಂತ ಗೊತ್ತೇ ಇಲ್ಲ, ಹೋಗ್ತಾರಲ್ಲ ಪಾಪ ಆಟ ಆಡೋದಕ್ಕೆ ಅದಕ್ಕೆ ಅಂತ ಹೇಳಿ ಆ ಈ ರೀತಿಯಾಗಿ ವಿಶ್ವಾಸ ಇಟ್ಟು ಆ ಒಂದು ತಂದೆ ಅದನ್ನ ಆ ಒಂದು ಮಗು ಎಲ್ಲಿದೆ ಅಂತ ಹೇಳಿ ಅಲ್ಲೇ ಇರತ್ತೆ. ಪಾಪ ಮಕ್ಳಿದ್ದವರು ಎಲ್ಲಿ ಹೋಗ್ತಾರ, ಆಟ ಆಡೋಕ್ ಹೋಗ್ತಾರ ಅಂತ ಹೇಳಿ ವಿಶ್ವಾಸಲ್ಲಿ ಅದರ ದವಾಖಾನೆ ಇರುತ್ತಲ್ಲ ಅಲ್ಲಿ ಬಿಟ್ಟು ಬಿಡ್ತಾರೆ. ಅದೇ ಒಂದು ಸಂದರ್ಭ ಸಂದರ್ಭನ ಇಟ್ಟುಕೊಂಡು ಈ ಒಂದು ಸಿಬ್ಬಂದಿ ಅಂದ್ರೆ ಸ್ವಚ್ಛತಾ ವಿಭಾಗದಲ್ಲಿರುವಂತ ಸಿಬ್ಬಂದಿ ಅಲ್ಲಿರುವಂತ ವೈದ್ಯಕೀಯ ಕಾಲೇಜಿನ ವಿಶ್ರಾಂತಿ ಒಂದು ಕೊಠಡಿ ಇರತ್ತಲ್ಲ ಅಲ್ಲಿಗೆ ಕರ್ಕೊಂಡೋಗಿ ಈ ಒಂದು ಹದಿನೇಳು ವರ್ಷದ ಬಾಲಿಕೆ ಮೇಲೆ ಅತ್ಯಾಚಾರ ಮಾಡಿದ್ದಾನೆ. ದರಿದ್ರ, ಇವ್ಗೆ ಏನಂದ್ರೂ ಕೂಡ ನಡೆಯೋದಿಲ್ಲ. ಇವನನ್ನ ಕರ್ಕೊಂಡೋಗಿ ಪೊಲೀಸ್ನವರು ಈಗಾಗಲೇ ವಿ ವಿ ಪೊಲೀಸ್ ಸ್ಟೇಷನ್ದಲ್ಲಿ ದೂರು ಕೂಡ ದಾಖಲಾಗಿದೆ. ಪೋಕ್ಸೋ ಕಾಯ್ದೆಯಡಿಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. ಆದ್ರೆ ಈ ಒಂದು ಪೊಲೀಸ್ನವರು ಈಗೇನ್ ಹದಿನೇಳು ವರ್ಷದ ಬಾಲಕ ಮೇಲೆ ಅತ್ಯಾಚಾರ ಮಾಡಿದಾನಲ್ಲ ಅವನನ್ನ ಗುಂಡಿಟ್ಟು ಕೊಲೆ ಮಾಡಿದ್ರೆ ತುಂಬಾ ಒಳ್ಳೇದಾಗ್ತಾ ಇತ್ತು. ಅದನ್ನ ಬಿಟ್ಟು ಯಾವ್ದಾದ್ರು ಒಂದು ಕೇಸನ್ನ ಹಾಕಿ ಮತ್ತೆ ಹತ್ತು ಇಪ್ಪತ್ತು ವರ್ಷ ಹೋಗಿ ಬಂದು ಮತ್ತೆ ವಾಪಸ್ ಅದನ್ನೇ ಕೆಲಸ ಮಾಡ್ತಾನೆ ಅವನು. ಇಂಥ ಒಂದು ದರಿದ್ರ ಮಕ್ಕಳು ನಮ್ಮ ಒಂದು ಭಾ ಭಾರತದಲ್ಲಿ ಹುಟ್ಟಿದಾರಲ್ಲ, ಇಂಥವ್ರನ್ನ ಆದಷ್ಟು ಸರ್ಚ್ ಮಾಡಿ ಗುಂಡಿಟ್ಟು ಕೊಲೆ ಮಾಡ್ಬೇಕು. ಇಲ್ಲ ಅಂದ್ರೆ ಈಗ ಏನ್ ನಾವು ಬಗಳ್ತೀವಲ್ಲ ದಿನನಿತ್ಯವಾಗಿ ಇದೇ ರೀತಿಯ ಬಗಳ್ತಾ ಬಗಳ್ತಾ ಹೋಗ್ಬೇಕಾಗತ್ತೆ. ಅದ ನಂತರ ಇವರು ಪೊಲೀಸನವ್ರು ಅವರ ಒಂದು ಕೆಲಸ ಅವ್ರು ಮಾಡ್ತಾನೆ ಇರ್ತಾರೆ, ಲಂಚದ ಕೆಲಸ. ಮತ್ತು ರಾಜಕಾರಣದವ್ರು ಅಂತ ಮುಗ್ದ ಹೋಯ್ತು ಅವರೊಂದು ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ನ್ಯೂಸ್ ಚಾನಲ್ದವ್ರ ಅಂತ ಮುಗ್ದ ಹೋಯ್ತು ಅವರೊಂದು ಟಿ ಆರ್ ಪಿಗೋಸ್ಕರ ಏನ್ ಬರತ್ತೆ ಅವರು ಅಂತೂ ಜಡಿಸ್ತಾ ಇರ್ತಾರೆ. ನಮ್ಮಂಥವ್ರೆ ಕೆಲವು ಜನ ಮಾತ್ರ ಇದನ್ನ ನ್ಯೂಸು ಮಾಡೋದು, ಇಲ್ಲಾಂದ್ರೆ ಇದನ್ನು ಕೂಡ ಬಿಟ್ಟು ಬಿಡ್ತಾರೆ. ಯಾಕಂದ್ರೆ ಈ ಒಂದು ಬಡವ್ರ ಮಕ್ಕಳು ಎಲ್ಲಿ ಯೂಸ್ ಅಂತ ಹೇಳಿ ಹಣ ಎಲ್ಲ ಏನಂತ ಹೇಳಿ ವಾಪಸ್ ಅಲ್ಲೇ ಬಿಟ್ಟು ಬರ್ತಾರೆ. ಹೋರಾಡ ಹೋರಾಡಕ್ಕಾಗಲ್ಲ. ಇಂಥವ್ರಿಗೆ ಕೆಲವೊಂದು ಕೇಸ್ ಹಾಕ್ತಾರೆ, ಮುಗಿತು, ಮತ್ತೆ ಹತ್ತು ವರ್ಷ ಆದ್ಮೇಲೆ ಮತ್ತೆ ಬರ್ತಾರೆ, ಅದನ್ನೇ ಕೆಲಸ ಮಾಡ್ತಾರೆ. ನಮ್ಮ ಒಂದು ಭಾರತದಲ್ಲಿ ಇಂಥವ್ರನ್ನ ಯಾವಾಗ ಗುಂಡಿಟ್ಟು ಕೊಲೆ ಮಾಡೋದಿಲ್ಲೋ ಅಲ್ಲಿ ತನಕ ನಮ್ಮ ಒಂದು ಭಾರತದಲ್ಲಿ ರೇಪ್ ಕೇಸ ದಿನನಿತ್ಯವಾಗಿ ನಡೀತಾನೆ ಇರತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ನ ತಿಳಿಸಿ ನೋಡಿ. ಮತ್ತೊಂದು ಮಾತನ್ನ ತಿಳಿಸ್ಕೊಡ್ತೇನೆ. ಈಗ ಕಾಲ ತುಂಬಾ ಅಂದ್ರೆ ತುಂಬಾ ಕೆಟ್ಟಿದೆ. ಮೊದಲಿಗೆ ಅಲ್ಲೂ ಇಲ್ಲೂ ರೇಪ್ ಮಾಡ್ತಾ ಇದ್ರು, ರೇಪ್ ಮಾಡಿದ್ರೆ ಅದಕ್ಕೆ ಅದ್ ಸಂಬಂಧಪಟ್ಟಂತೆ ತಕ್ಕ ಶಿಕ್ಷೆ ಕೊಡ್ತಾ ಇದ್ರು. ಆದ್ರೆ ಈಗ ಭಾರತದಲ್ಲಿ ದಿನನಿತ್ಯವಾಗಿ ರೇಪ್ ಕೇಸುಗಳು ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ಒಂದು ಮಗು ಎಷ್ಟು ವರ್ಷದ ಆಗಬಹುದು, ಐದು ವರ್ಷ ಆಗ್ಬೋದು, ಆರು ವರ್ಷ ಆಗ್ಬೋದು, ಏಳು ವರ್ಷ ಆಗ್ಬೋದು, ಎಂಟು ವರ್ಷ ಆಗ್ಬೋದು, ಎಂಟು ವರ್ಷದ ಮಹಿಳೆ ಆಗ್ಬೋದು. ದಯವಿಟ್ಟು ಯಾರು ಕೂಡ ಒಬ್ಬರಿಗೆ ಬಿಟ್ಟು ಹೋಗಬೇಡಿ. ಮತ್ತು ಎಲ್ಲಿ ಕೂಡ ಕರ್ಕೊಂಡು ಹೋಗ್ಬೇಕಾದ್ರೆ ಒಬ್ಬರಂತರೂ ಎಲ್ಲಿ ಬೇಕಾದ್ರೂ ಕಳ್ಸಾಕ್ ಹೋಗಬೇಡಿ. ಇದೇ ಒಂದು ವಿನಂತಿ ಎಲ್ಲರೂ ಕೂಡ. ಈಗಂತೂ ದುನ್ಮಾನ್ ಕೆಟ್ಟಿದೆ, ಕಾನೂನು ಕಡೆ ಹೋದ್ರೆ ಮುಗೀತು. ಕಾನೂನಂತರೂ ರೊಕ್ಕಕ್ಕೆ ಮತ್ತು ಅಧಿಕಾರ ಇದ್ದವರಿಗೆ ಕಾನೂನು ಸಿಗತ್ತೆ, ಇಲ್ಲಾಂದ್ರೆ ಯಾರಿಗೂ ಕೂಡ ಕಾನೂನು ಸಿಗಲ್ಲ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಒಂದು ಮಕ್ಕಳನ್ನ ನೀವೇ ಜೋಪಾನ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಕಲಬುರಗಿಯಲ್ಲಿ ನಡೆದಂತ ಘಟನೆ ಆಗಿರತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇಲ್ಲಿ ತನಕ ಯಾವುದೇ ನ್ಯೂಸ್ ಚಾನಲ್ ಅಲ್ಲಿ ಬಂದಿಲ್ಲ. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಎಲ್ಲರೂ ಕೂಡ ಶೇರ್ ಮಾಡಿ ತಲುಪೋ ತನಕ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.